ಎಲ್ರಿಗೂ ನಮಸ್ಕಾರ ಮೊದಲಿಗೆ ಸ್ವಲ್ಪ ನಿದ್ದೆ ಇಲ್ಲದೆ ಬಂದಿದ್ದೀನಿ ನೈಟ್ ಶೂಟಿಂಗ್ ಇತ್ತು ಮಂಗಳೂರಲ್ಲಿ ಬೆಳಿಗ್ಗೆ ದಿಲ್ಲಿಗೆ ಬಂದೆ ಮತ್ತೆ ನೈಟ್ ಶೂಟ್ ಇದೆ ಅಲ್ಲಿಗೆ ಓಡಬೇಕು ಈ ಸಿನಿಮಾದಲ್ಲಿ ಸಿನಿಮಾದಲ್ಲಿ ಒಬ್ಬ ಶೋಷಕ ವರ್ಗದಲ್ಲಿರುವಂತಹ ಒಬ್ಬನ ಒಬ್ಬ ಅಧಿಕಾರವನ್ನ ಎಂಜಾಯ್ ಮಾಡುವಂತ ಅದಕ್ಕೆ ಯಾವ ಎಕ್ಸ್ಟೆನ್ಷನ್ ಕೂಡ ಹೋಗುವಂತ ಒಬ್ಬ ವ್ಯಕ್ತಿಯ ಪಾತ್ರ ನಾವೆಲ್ಲರೂ ಕೂಡ ಅದೇ ಎಲ್ಲೋ ಒಂದು ಕಡೆ ಅಂಡ್ ಜರೇಶ್ ಅವರು ಹೇಳಿದ್ರು ಈ ಪಾತ್ರ ಕೂದ್ಲಿರುತ್ತೆ ಅಂತ ನಾ ನಿಜವಾಗ್ಲೂ ನಿಜವಾಗ್ಲು ಬೇಕಾ ಅಂತ ಅದಕ್ಕೆ ಅವ್ರ ಇಲ್ಲ ಸರ್ ಕಾಣಿಸ್ಬೇಕು ಹಂಗ್ ಕಾಣಿಸ್ಬೇಕು ಹಂಗ್ ಕಾಣಿಸ್ಬೇಕಾದ್ರೆ ದಯವಿಟ್ಟು ನಾನು ಕೆಲವರು ಆರ್ಟಿಸ್ಟ್ ಹೇಳ್ತೀನಿ ಅಂದ್ರೆ ದಯವಿಟ್ಟು ಅವರಿಂದ ತಗೊಂಡ್ಬರೋಣ ಇಲ್ಲ ಅಂದ್ರೆ ನಾನು ಆಕ್ಟ್ ಮಾಡ್ತಾ ಇರ್ತೀನಿ ವಿಗ್ ಇನ್ನೊಂದ್ ಕಡೆ ಇರುತ್ತೆ ಸೊ ಅದು ಬೇಡ ನಾನು ವಿಗು ಒಟ್ಟಿಗೆ ಆಕ್ಟ್ ಮಾಡ್ಬೇಕು ಆ ತರದ ಆರ್ಟಿಸ್ಟ್ ಇದ್ರೆ ಓಕೆ ಅಂತ ಅದಕ್ಕೆ ಆಮೇಲೆ ಆ ತರದ ಆರ್ಟಿಸ್ಟ್ ಅವ್ರ ಬಿಲ್ ನೋಡಿ ಸ್ವಲ್ಪ ಭಯ ಬಿದ್ರು ಬಿಟ್ರಿಯಾ ಈಗ ಸಿನಿಮಾ ನೋಡುವಾಗ ಅದು ನಾನೇ ಅನ್ಸುತ್ತೆ ಅಂಡ್ ಈ ಪಾತ್ರಕ್ಕೆ ಆ ಅಗತ್ಯ ಇತ್ತು ಅಂತನೋ ಅನ್ಸುತ್ತೆ ಸೊ ಇದು ಆ ವೀಗಿನ ಸ್ಟೋರಿ ಅಷ್ಟೇ ಅಲ್ವಾ ಕೇಳಿದ್ದೆ ಹಾ ಎರಡನೇ ಪ್ರಶ್ನೆ ಇದೆಯಲ್ಲ ಮೊದಲಿಗೆ ನಾನು ಈ ಸಿನಿಮಾ ಮಾಡೋದಕ್ಕೆ ಮೊದಲ ಕಾರಣ ಜಡೇಶ್ ಅವರು ಅಂದ್ರೆ ನಾನು ಯಾವತ್ತೂ ಕೂಡ ಒಬ್ಬ ನಿರ್ದೇಶಕ ಗೆಲ್ಲಬೇಕು ತುಂಬಾ ದೊಡ್ಡ ಮಟ್ಟಕ್ಕೆ ಗೆಲ್ಬೇಕ ನಾವೆಲ್ಲ ನಿರ್ದೇಶಕರು ನಮ್ಗೆ ಗೊತ್ತು ಎಷ್ಟು ಕಷ್ಟ ಅಂತ ನಾವು ಸಿನಿಮಾ ಮಾಡಿ ಮನೆಗೆ ಹೋಗ್ತೀವಿ ಡಬ್ಬಿಂಗ್ ಮಾಡ್ಬೇಕಾದ್ರೆ ಮತ್ತೆ ಬರ್ಬೇಕಾ ಅಂತ ಕೇಳ್ತೀವಿ ಪ್ರಮೋಷನ್ ಬೈಕೊಂಡು ಬೈಕೊಂಡು ಬರ್ತೀವಿ ಬಟ್ ನಿರ್ದೇಶಕ ಹಾಗಲ್ಲ ಅವನು ಫಸ್ಟ್ ಇಂದ ಲಾಸ್ಟ್ ತನಕ ನಿಲ್ಲಬೇಕು ಸೊ ನಾನು ಜಡೇಶ್ ಅವರು ಗೆಲ್ಲಬೇಕು ಅಂತ ಯಾವತ್ತು ಭಾವಿಸಿದ್ದೆ ಅಂದ್ರೆ ದೊಡ್ಡ ಮಟ್ಟದಲ್ಲಿ ಗೆಲ್ಲಬೇಕು ಯಾಕಂದ್ರೆ ಅವ್ರು ಡಿಸರ್ವ್ ಮಾಡ್ತಾರೆ ಹಾಗಾಗಿ ನಾನು ಹೇಳಿದೆ ಈ ಸಿನಿಮಾ ನಾನು ಮಾಡಿದ್ರೆ ನಿಮಗೋಸ್ಕರ ಮಾಡ್ತೀನಿ ಯಾಕಂದ್ರೆ ನೀವು ಗೆಲ್ಲಬೇಕು ಅನ್ನೋ ಕಾರಣಕ್ಕೋಸ್ಕರ ಯಾಕಂದ್ರೆ ಏನಾಗುತ್ತೆ ಕೆಲವು ಸಲ ನೆಗೆಟಿವ್ ರೋಲ್ ಮಾಡಿದಾಗ ಅದು ಬರೀ ಪ್ರಮೋಷನ್ ಮಾತ್ರ ಸೀಮಿತ ಆಗುತ್ತೆ ಬಟ್ ಇದ್ರಲ್ಲಿ ಆ ಥರ ಇರಲಿಲ್ಲ ಈ ಪಾತ್ರಕ್ಕೆ ಒಂದು ಬಹಳ ಒಂದು ಅಸ್ಮಿತೆ ಇದೆ ಅಂದ್ರೆ ಅವನು ಅವನಿಂದನೂ ಕತೆ ಮುಂದುವರಿಯುತ್ತೆ ಸೊ ಎಲ್ಲಾ ಪಾತ್ರದ ತರ ಈ ಪಾತ್ರನೂ ಬಹಳ ಇಂಪಾರ್ಟೆಂಟ್ ಆದ್ರೆ ಕೆಲವು ಸಲ ಏನಾಗುತ್ತೆ ಬರವಣಿಗೆಯಲ್ಲಿ ಮಾತ್ರ ಈ ಪಾತ್ರ ಇರುತ್ತೆ ಯಾವಾಗ ಪಕ್ಕದಲ್ಲಿರುವಂತಹ ನಾಯಕ ಅವ್ನು ಸ್ವಲ್ಪ ಇನ್ಸೆಕ್ಯೂರಿಟಿ ತೋರಿಸ್ತಾನೆ ಆ ಸ್ವಲ್ಪ ಕಮ್ಮಿ ಆಗ್ತಾ ಹೋಗ್ತಾರೆ ಬಟ್ ವಿಜಿ ಸರ್ ಹಂಗಲ್ಲ ಯಾವತ್ತೂ ಕೂಡ ಯಾಕೆ ಅವ್ನು ಚೆನ್ನಾಗಿದೆ ಅಂತ ಕೇಳಿದವರಲ್ಲ ಅಥವಾ ಅವನಿಗೆ ಯಾಕೆ ಅಪ್ ಇದೆ ಅಂತ ಕೇಳಿದವರಲ್ಲ ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ಇಲ್ಲಿ ನಮ್ಮನ್ನೇನೋ ಹೈಲೈಟ್ ಮಾಡ್ತಾ ಇಲ್ಲ ನಾವೇನೋ ದೊಡ್ಡ ನಾವು ರೂಲ್ ನಾನು ರೂಲರ್ ಅಲ್ಲ ಪಾತ್ರ ರೂಲರ್ ಅಷ್ಟೇ ಹಾಗಾಗಿ ಅವ್ರು ಅದನ್ನು ಒಪ್ಕೊಂಡು ಯಾವುದೇ ಇನ್ಸೆಕ್ಯೂರಿಟಿ ಇಲ್ಲದೆ ಮಾಡಿದ್ದಕ್ಕೆ ಸರ್ ನಿಮಗೆ ತುಂಬ ದೊಡ್ಡ ಥ್ಯಾಂಕ್ಸ್ ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ಜೊತೆಗೆ ನಿರ್ಮಾಪಕರಿಗೆ ಅಂದರೆ ಒಂದು ಕನ್ನಡ ಸಿನಿಮಾನ ಮಾಡೋದು ಕಷ್ಟದ ಕೆಲಸ ಅಂದರೆ ನಾವು ಹಲವಾರು ಅಡಚಣೆಗಳನ್ನು ನಾವು ಎದುರಿಸ್ಬೇಕು ಮುಂದುವರಿತಾನೆ ಇರಬೇಕು ಸೊ ನಮಗೆ ಎಷ್ಟೇ ಕಷ್ಟ ಆದರೂ ಕೂಡ ಇಲ್ಲಿ ತನಕ ಸಿನಿಮಾ ತಗೋ ಅಂಡ್ ನಾನು ಯಾವತ್ತೂ ಭಾವಿಸೋದು ನಾನು ಅಥವಾ ಯಾರಾದರೂ ಕನ್ನಡ ಸಿನಿಮಾಗಳನ್ನ ಯಾರೆಲ್ಲ ಮಾಡ್ತಾರೆ ಅವರೆಲ್ಲ ಗೆಲ್ಲಬೇಕು ಅಟ್ಲೀಸ್ಟ್ ಹಾಕಿದಕ್ಕಿಂತ ಒಂದು ರೂಪಾಯಿ ಜಾಸ್ತಿ ತಗೊಂಡು ಹೋಗ್ಬೇಕು ಇದಕ್ಕಿಂತ ಡಬಲ್ ತ್ರಿಬಲ್ ಇನ್ನೂ ಜಾಸ್ತಿ ತಗೊಂಡು ಹೋಗ್ಲಿ ಅಂಡ್ ವಿಜಿ ಸರ್ ಜೀವನದಲ್ಲಿ ಅತಿ ದೊಡ್ಡ ಸಿನಿಮಾ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ ಆ್ಯಂಡ್ ಜಡೇಶ್ ಸರ್ ಒಳ್ಳೇದಾಗ್ಲಿ ನಿಮಗೆ ನಾನು ಹೈಯೆಸ್ಟ್ ಅಂದ್ರೆ ಇವರೆಲ್ಲ ಹೇಳಿದ್ರ ಬ್ರದರ್ ಥರ ಟ್ರೀಟ್ ಮಾಡಿದ್ರು ಬ್ರದರ್ ತರ ಡೈರೆಕ್ಷನ್ ಟೀಮ್ ಹತ್ರ ಕೇಳಿದ್ರೆ ನಾನು ಎಷ್ಟು ಜಗಳ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಾರೆ ಸೊ ನಾನು ಜಗಳನು ಮಾಡ್ತೀನಿ ನನ್ನ ಬ್ರದರ್ ಪರ ಟ್ರೀಟ್ ಮಾಡೋದು ಮಾತ್ರ ಅಲ್ಲ ಒಂದು ಹೈಯೆಸ್ಟ್ ಶ್ರೀಕಾಂತ್ ಹತ್ರ ಇಲ್ಲಿ ನನ್ನ ಶ್ರೀಕಾಂತ್ ಹಾ ಮಗ ಯಾಕೋ ಮಗ ಇಷ್ಟು ಡೈಲಾಗ್ ಒಂದು ನನಗೆ ಅಂದ್ರೆ ಡೈಲಾಗ್ ಅಂದ್ರೆ ನನಗೆ ಸ್ವಲ್ಪ ಕಷ್ಟ ಆಗ್ತಾ ಇತ್ತು ನಾನು ಅಂತ ಅಂದ್ರೆ ನಾನು ಇಡೀ ಗರುಡ ಗಮನ ಸಿನಿಮಾ ಅರವತ್ತು ಪೇಜ್ ಬಂದ್ರೆ ಇದು ಮೇ ಬಿ ಒಂದ್ ಎರಡ್ ಮೂರ್ ಸೀನ್ ಕೇಳಿದ್ರೆ ಒಂದ್ ಹತ್ತು ಪೇಜ್ಗೆ ಬರ್ತಾ ಇತ್ತು ನಾನು ಹೇಳಿದ ಗುರು ಇದು ಬೇಡ ಗುರು ಇಷ್ಟು ಡೈಲಾಗ್ ಬೇಡ ಬೇಡ ಇದು ಹೇಳಿದೀನಿ ಆ ಸೀನಲ್ ಅದನ್ನೇ ಹೇಳಿದೀನಿ ಈ ಸಿನಲ್ ಅದನ್ನೇ ಹೇಳಿದೀನಿ ಜಗಳ ಆಡ್ತಾ ಇದ್ದೆ ಬಿಕಾಸ್ ಸಿ ಫೈನಲಿ ನಾವೇನ್ ಮಾಡ್ತಿದೀವಿ ಅಂದ್ರೆ ನಾವೆಲ್ಲರೂ ಕೂಡ ಒಂದೇ ಗೋಲಿ ಕೆಲಸ ಮಾಡ್ತಾ ಇದೀವಿ ಆ ಗೋಲ್ ಏನು ಅಂತ ಹೇಳಿದ್ರೆ ಈ ಸಿನಿಮಾ ಆದಷ್ಟು ಒಳ್ಳೆ ಸಿನಿಮಾ ಆಗ್ಬೇಕು ಯಾಕಂದ್ರೆ ಎಲ್ಲಾ ಟೈಮಲ್ಲಿ ಈ ಅವಕಾಶ ಸಿಗಲ್ಲ ಅಂದ್ರೆ ಇಷ್ಟು ಅಂದ್ರೆ ವಿಜಯ್ ಸರ್ ಇರ್ಬೋದು ಭಾವನಾ ಅವರಿದ್ದಾರೆ ಜೊತೆಗೆ ನಮ್ಮೆಲ್ಲ ಹುಡುಗರು ಇದ್ದಾರೆ ಮಿತ್ರಾ ಸರ್ ಇದ್ದಾರೆ ಗೋಪಾಲ್ ಕೃಷ್ಣ ದೇಶಪಾಂಡೆ ಅವರಿದ್ದಾರೆ ಆಮೇಲೆ ರಿತನ್ಯ ಇದ್ದಾಳೆ ಜೊತೆಗೆ ಮಗ ನೀನಿದ್ಯಾ ಮಾಂತ್ ಸಾ ನೀನಿದ್ಯಾ ಸೊ ಇವರೆಲ್ಲ ಇರ್ಬೇಕಾದ್ರೆ ಆ ಸಿನಿಮಾ ಗೆದ್ದರೆ ಒಂದು ಕನ್ನಡ ಸಿನಿಮಾ ಆಗಿ ಗೆದ್ದಾಗ ಒಂದು ದೊಡ್ಡ ಲಾಭ ಇದೆ ರಚಿತಾ ರಾಮ್ ಅವರಿದ್ದಾರೆ ಆಮೇಲೆ ಬೈಬೋದವರು ಅವರು ಸೊ ಎಲ್ಲರೂ ಇದ್ದಾಗ ಒಂದ್ ಸಿನಿಮಾ ಗೆದ್ರೆ ತುಂಬಾ ಲಾಭ ಇದೆ ಸೊ ಈ ಸಿನಿಮಾ ಗೆಲ್ಲುತ್ತೆ ಅಂತ ನಾನು ಭಾವಿಸ್ತೀನಿ ಜೊತೆಗೆ ಅವರು ಬಹಳ ಚೆನ್ನಾಗಿ ಬರ್ತಿದ್ರು ಸರ್ ಡೈಲಾಗು ಸೊ ಒಳ್ಳೇದಾಗಲಿ ಎಲ್ರಿಗೂ ಕೂಡ ಅಷ್ಟೇ ಕೋಲಾರ ಸ್ಲಾಂಗ್ ಮಂಜಾ ಈ ಮಗ ನೀನ್ ಒಂದು ಡೈಲಾಗು ಇಲ್ಲ ನಮಸ್ಕಾರಗಳು ಅಲ್ಲಿ ಮುಗಿದಿತ್ತು ಆಮೇಲೆಲ್ಲ ಬೆಂಗಳೂರಲ್ಲೇ ಬಂತಲ್ಲ ಮಗ ಬಟ್ ಬಹಳ ಕಷ್ಟಪಟ್ಟಿದ್ದಾನೆ ಪಾಪ ಅವನು ಅಂದ್ರೆ ಪ್ರತಿ ಸತಿ ಕೂಡ ನಿಂತು ಅವನು ಆ ಡೈಲಾಗ್ನೆಲ್ಲ ಪಾಲಿಶ್ ಮಾಡಿ ನಾನು ಸ್ವಲ್ಪ ಜಾಸ್ತಿ ಇರಿಟೇಟ್ ಮಾಡ್ತೀನಿ ಸರಿ ನಾ ಇದು ಕರೆಕ್ಟಾಗಿ ಬಂತ ಇದು ಕರೆಕ್ಟಾಗಿ ಬಂತ ಅಂತ ಸೊ ಥ್ಯಾಂಕ್ ಯು ಮಗ ಅಂದ್ರೆ ನನಗೆ ಗೊತ್ತಿಲ್ಲ ನಿಜವಾಗ್ಲೂ ಕರೆಕ್ಟಾಗಿ ಬಂದಿದ್ಯಾ ಅಂತ ಥ್ಯಾಂಕ್ ಯು ಮಗ ಥ್ಯಾಂಕ್ ಯು ಜೊತೆಗೆ ಒಬ್ಬ ಟೆಕ್ನಿಷಿಯನ್ ಹೆಸರು ಹೇಳಲೇಬೇಕು ಬಹಳ ನನಗೆ ಖುಷಿ ಕೊಟ್ಟಂತ ಟೆಕ್ನಿಷಿಯನ್ ಸ್ವಾಮಿ ಸ್ವಾಮಿ ಅವರು ತುಂಬ ಕೆಲಸ ಮಾಡಿದ್ದಾರೆ ಈ ಸಿನಿಮಾಗೆ ಅಂದರೆ ಅವರು ದುಡ್ದಂಥ ರೀತಿ ಇದೆಯಲ್ವಾ ನಂಗೆ ಬಹಳ ಖುಷಿ ಆಯಿತು ಸ್ವಾಮಿಗೂ ಬಹಳ ಒಳ್ಳೇದಾಗ್ಲಿ ಅಂತ ಕೇಳ್ತಾ ಅಷ್ಟೇ ಇಲ್ವಾ ಬೇರೆ ಹೆಸರು ಮಿಸ್ ಮಾಡ್ದ ಇಲ್ಲ ಅಲ್ವಾ ಥ್ಯಾಂಕ್ ಯು ಥ್ಯಾಂಕ್ ಯು ಸೊ ಮಚ್ ಗ್ಯಾರಂಟಿ सुधि खचित न्याय निश्चित